Audio Jungle.
ಛಲವಾದಿ ಮಹಾಸಭಾ ಆಲೂರು ತಾಲೂಕು ಸಮಿತಿ ಇವರ ವತಿಯಿಂದ ಎರಡನೇ ವರ್ಷದ ಕರೋಕೆ ಗೀತ ಗಾಯನ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು.
ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಎಪ್ಪತ್ತೈದನೇ ವರ್ಷ ಪೂರೈಸಿದ ಹಿನ್ನೆಲೆ ಹಾಗೂ ಕೆ ಶಿವರಾಮ್ ರವರ ನೆನಪಾರ್ಥವಾಗಿ ಕರೋಕೆ ಗೀತಾ ಗಾಯನ ಸ್ವರ ಸಂಭ್ರಮ ಸುಂದರ ಕಾರ್ಯಕ್ರಮ ಎರಡು ದಿನಗಳ ಕರೋಕೆ ಸಂಭ್ರಮದಲ್ಲಿ ಸ್ಥಳೀಯ ಕಲಾವಿದರ ಅಪೂರ್ವ ಸಮಾಗಮವಾಗಲಿದೆ. ಗ್ರಾಮೀಣ ಭಾಗದ ಉದಯೋನ್ಮುಖ ಪ್ರತಿಭೆಗಳು ತಮ್ಮ ಸುಮಧುರ ಕಂಠ ಗಾಯನದಿಂದ ಗುರುತಿಸಿಕೊಳ್ಳಲು ಒಂದು ಸುಂದರ ವೇದಿಕೆ. ಸಂಗೀತವು ತನ್ನ ಹೆಸರಿನಲ್ಲಿ ಹೇಳುವಂತೆ ಸುಗಮವಾಗಿ ಹರಿಯುವಂತಹ ಒಂದು ಗಾಯನ ಇದು ಹುಟ್ಟುವುದೇ ಕವಿತೆಯ ದರ್ಶನದಿಂದ. ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷ ವಾಣಿ ಶಿವರಾಮ್ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ನಮ್ಮ ಉಸಿರು ಹಾಗೂ ಸ್ವಾಭಿಮಾನವಾಗಿರುವ ನಮ್ಮ ಸಂವಿಧಾನ ಎಪ್ಪತ್ತೈದು ವರ್ಷ ಪೂರೈಸಿ ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುತ್ತಿರುವ ಹಿನ್ನೆಲೆಯಲ್ಲಿ ಛಲವಾದಿ ಮಹಾಸಭಾ ಸಂಘದ ಈ ಒಂದು ಕಾರ್ಯಕ್ರಮ ನನ್ನ ಜೀವನದಲ್ಲಿ ಮರೆಯಲಾರದ ಅವಿಸ್ಮರಣೀಯ ದಿನವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬರ ಪಕ್ಕದಲ್ಲಿ ನಮ್ಮ ಯಜಮಾನರ ಫೋಟೋ ಇಟ್ಟು ಪೂಜೆ ಮಾಡುತ್ತಿರುವುದು ನನಗೆ ಹೆಮ್ಮೆಯ ವಿಷಯವಾಗಿದೆ. ಕೆ ಶಿವರಾಮರವರ ಅವರ ಜೀವನದುದ್ದಕ್ಕೂ ಬಾಬಾ ಸಾಹೇಬರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬಂದವರು. ಇಂದು ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಅವರು ಕಟ್ಟಿ ಬೆಳೆಸಿದ ಸಂಘಗಳನ್ನು ನೀವು ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯುತ್ತಿರುವುದು ಅವರ ಆತ್ಮಕ್ಕೆ ಶಾಂತಿ ದೊರೆತಂತಿದೆ. ಅವರು ಕೂಡ ತುಂಬಾ ಆಶಯಗಳನ್ನು ಇಟ್ಟುಕೊಂಡವರು. ಎಲ್ಲ ಜಿಲ್ಲೆಗಳಲ್ಲಿಯೂ ಸಂಘವನ್ನು ಕಟ್ಟಿ ಬಲಗೊಳಿಸುವ ಮಹತ್ವಾಕಾಂಕ್ಷೆ ಹೊಂದಿದವರು. ಇಂದು ನಿಮ್ಮೆಲ್ಲರ ಸಹಕಾರದಿಂದ ನನಸಾಗುತ್ತಿದೆ ಎಂದು ಗಂಡನನ್ನು ನೆನೆದು ಭಾವುಕರಾಗಿ ಕಣ್ಣೀರಿಟ್ಟರು. ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಕೆ ಶಿವರಾಮ್ರವರು ನಮ್ಮ ಜೊತೆಯಲ್ಲಿಲ್ಲದಿದ್ದರೂ ಅವರ ಸಾಧನೆಗಳು ಕರುನಾಡ ಜನರಲ್ಲಿ ಅಜರಾಮರವಾಗಿ ಅಚ್ಚಳಿಯದೆ ನಮ್ಮ ಮನಸ್ಸಿನಲ್ಲಿ ಕಣ್ಮುಂದೆ ಉಳಿದಿದೆ. ಕೆ ಶಿವರಾಮ್ರವರು ಇಡೀ ಜಿಲ್ಲೆಯಲ್ಲಿ ಛಲವಾದಿ ಸಂಘವನ್ನು ಕಟ್ಟಲು ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ಜನಾಂಗದ ಜನರನ್ನು ಒಗ್ಗೂಡಿಸಿ ಸಂಘ ಕಟ್ಟುವುದು ಅಸಾಧ್ಯದ ಮಾತು. ನಮ್ಮಲ್ಲಿ ಅನೇಕ ಗುಂಪುಗಳಿವೆ. ಎಲ್ಲ ಗುಂಪುಗಳು ಸೇರಿ ಒಂದು ಗುಂಪು ಆದರೆ ನಮ್ಮಷ್ಟು ಬಲಶಾಲಿ ಸಂಘಟನೆ ಮತ್ತೊಂದಿಲ್ಲ. ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಕಳೆದರೂ ನಮ್ಮ ಜನಾಂಗದ ಜನರು ಮಾತ್ರ ಇನ್ನೂ ಕೂಡ ಸಂಘಟಕರಾಗಿಲ್ಲ. ಇದರ ಬಗ್ಗೆ ಮೊದಲು ಚರ್ಚೆ ಆಗಬೇಕಿದೆ. ಈ ಕಾರ್ಯಕ್ರಮದಲ್ಲಿ ಗೀತಾ ಗಾಯನಗಳನ್ನು ಹೊರತುಪಡಿಸಿ ಬಾಬಾ ಸಾಹೇಬರು ಹಾಗೂ ಕೆ ಶಿವರಾಮ್ ಅವರ ಜೀವನ ಚರಿತ್ರೆಗಳ ಬಗ್ಗೆ ಚರ್ಚೆಯನ್ನಿಟ್ಟುಕೊಂಡಿದ್ದರೆ ಅವರ ವಿಚಾರ ಸಿದ್ಧಾಂತಗಳು ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳಬಹುದಾಗಿತ್ತು. ಆದರೆ ಅವರ ನೆನಪಾರ್ಥವಾಗಿ ಇಂತಹ ಕಾರ್ಯಕ್ರಮವನ್ನು ಮಾಡಿರುವುದು ನನಗೆ ಸಂತಸ ತಂದಿದೆ ಎಂದರು.
ಇಟ್ಕೊಂಡು ಛಲವಾದಿ ಮಹಾಸಭಾನ ಕಟ್ತಾರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಎಲ್ಲರೂ ಈಗಾಗಲೇ ಎಲ್ಲರೂ ಸದಸ್ಯತ್ವವನ್ನು ತಗೊಂಡಿದ್ದೀರಾ. ಇನ್ನೂ ಹೆಚ್ಚು ಹೆಚ್ಚು ಸದಸ್ಯರಾಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಮ್ಮ ಛಲವಾದಿ ಮಹಾಸಭಾದ ವತಿಯಿಂದ ನಡೀತಾ ಇರೋ ಕಾರ್ಯಕ್ರಮ ಯಶಸ್ವಿ ಆಗಲಿ, ಈ ದಿನ ನಡೀತಾ ಇರೋ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ಛಲವಾದಿ ಮಹಾಸಭಾದ ವತಿಯಿಂದ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ಆಶಿಸ್ತೇನೆ.
ಕಾರ್ಯಕ್ರಮದ ತೀರ್ಪುಗಾರರಾಗಿ ಖ್ಯಾತ ಗಾಯಕರು ಹಾಗೂ ಕಲರ್ಸ್ ಕನ್ನಡ ವಾಹಿನಿಯ ಕಂಠದಾನ ಕಲಾವಿದರಾದ ಮನೋಜ್ ಶರ್ಮಾ, ಪ್ರಸಿದ್ಧ ಸಂಗೀತ ಗಾಯಕರು, ಹಾಸನ ಲೈಮ್ ಲೈಟ್ ಪ್ರಶಸ್ತಿ ಪುರಸ್ಕೃತರು ವಾಣಿ ನಾಗೇಂದ್ರ ಹಾಗೂ ಸರಿಗಮಪ ಖ್ಯಾತಿಯ ಹವ್ಯಾಸಿ ಗಾಯಕರು ಬಸವರಾಜು ಬಡಗೆರೆ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಆಲೂರು ಸಕಲೇಶಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಮುರಳಿ ಮೋಹನ್, ಶಾಂತಕೃಷ್ಣ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಪೃಥ್ವಿ ಜಯರಾಮ್ ಹಾಗೂ ಛಲವಾದಿ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು ಖಜಾಂಚಿ, ಮೈಕೋ ನಾಗರಾಜ್, ನಿರ್ದೇಶಕರುಗಳಾದ ಕೃಷ್ಣಪ್ಪ, ಸಿದ್ದರಾಜು, ಮಹಾದೇವ್, ನಾಗೇಶ್, ಶಿವಪ್ಪ, ಜವರಯ್ಯ, ಶಿವಣ್ಣ, ಸಂಘಟನೆ ಕಾರ್ಯದರ್ಶಿ ವಸಂತ, ರಾಜಪ್ಪ ಹಾಗೂ ತಾಲೂಕು ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಇದ್ದರು. Pradeep, TV forty six Malenadu news, Alur.